ಹಲೋ, ನಮಸ್ತೆ ಎವ್ರಿವನ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಂಗೆಲ್ಲ ರೆಡಿ ಮಾಡ್ಕೊತೀನಿ ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿದೆ. ನಾನಿನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ನನ್ನ ಮಗಳನ್ನ ರೆಡಿ ಮಾಡಿ ಅವಳನ್ನ ಸ್ಕೂಲ್ಗೆ ಕಳಿಸ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಹೊರಗಡೆ ಹೋಗ್ಬೇಕು. ಸ್ವಲ್ಪ ಮಾವಿನ ಸೊಪ್ಪು ಅದೆಲ್ಲ ತರೋದಿದೆ. ಇಲ್ಲಿ ಪಕ್ಕದ ಮನೆ ಹತ್ರ ತೊಗೊತಾ ಇದ್ದೆ ಲಾಸ್ಟ್ ಟೈಮೆಲ್ಲ, ಬಟ್ ಅಲ್ಲಿ ಸ್ವಲ್ಪ ಕೆಳಗಡೆ ಇಲ್ಲ, ಮೇಲ್ಗಡೆ ಇದೆ, ನನಗೆ ಹತ್ತಕ್ಕೆಲ್ಲ ಆಗಲ್ಲ. ಸೊ ಅದಕ್ಕೋಸ್ಕರ ಅಂಗಡಿಲೇ ಹೋಗಿ, ಅಂದರೆ ಮಾರ್ಕೆಟ್ ಇದೆಯಲ್ಲ ಅಲ್ಲೇ ಹೋಗಿ ತೊಗೊಂಬಂದ್ಬಿಡೋಣ. ಸ್ವಲ್ಪ ಬಾಳೆ ಎಲೆ ಎಲ್ಲ ತರೋದಿದೆ, ಅದೆಲ್ಲ ತೊಗೊಬಂದ್ಬಿಡೋಣ ಅಂತ ಹೋಗೋಣ ಅಂತ ಹೇಳಿ ಫಸ್ಟು ಸ್ನಾನ ಮಾಡ್ಕೊಂಡು ತಿ ಪೂಜೆ ದೇವ್ರ ಮನೆ ತೊಳೆದ್ಬಿಟ್ಟು ಅದಾದಮೇಲೆ ತಿಂಡಿ ತಿನ್ಕೊಂಡು ಬಂದು ಮತ್ತು ಅದಾದಮೇಲೆ ತಲೆ ಸ್ನಾನ ಮಾಡಿಕೊಂಡ್ರೆ ಆಮೇಲೆ ಸೀರೆ ಉಡ್ಸೋದಕ್ಕೆ ದೇವರಿಗೆ ಮತ್ತು ನಾನು ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಫಸ್ಟ್ ಇವಾಗ ಮೈ ತೊಳ್ಕೊಂಡಿದ್ದೀನಿ ಅಷ್ಟೇ. ತಲೆಗೆ ಸ್ನಾನ ಮಾಡಿಲ್ಲ ನಾನಿನ್ನು. ಫಸ್ಟ್ ಹೊರಗಡೆ ಹೋಗಿದ್ದು ಬಂದು ಆಮೇಲೆ ಮಾಡಬೇಕು. ಏನೇನೆಲ್ಲ ಬೇಕು ಅದೆಲ್ಲ ಸ್ವಲ್ಪ ಲಿಸ್ಟ್ ಇದೆ, ಅದನ್ನೆಲ್ಲ ತಗೊಬಂದ್ಬಿಟ್ರೆ ಕಂಪ್ಲೀಟ್ ಆಗುತ್ತೆ. ಸೊ ಬನ್ನಿ ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಹೊರಗಡೆ ಹೋಗಿ ಸಿಗ್ತೀನಿ. ಹೆಂಗಿದೆ ಹಬ್ಬದ ಆಚರಣೆಗೆ ಎಲ್ಲ ಯಾವ ಥರ ಬ್ಯುಸಿ ಇದೆ ಏರಿಯಾ ಅಂತ ಎಲ್ಲ ತೋರಿಸ್ತೀನಿ. ಬನ್ನಿ ಹೋಗೋಣ.
ನಾನು ಆ್ಯಕ್ಚುಲಿ ಹಬ್ಬ ಇರೋದು ಹಬ್ಬದ ತಯಾರಿ ಎಲ್ಲ ಇರುತ್ತಲ್ಲ, ತುಂಬ ಬ್ಯುಸಿ ಇರ್ತೀನಿ ಅಂತ ಹೇಳಿ ಎರಡೆರಡು ಸರಿ ಯಾರು ಮಾಡೋರು ಅಂತ ಹೇಳಿ ಒಂದು ಪಾಟ್ ರೈಸ್ ಮಾಡ್ಕೊಬೋಣ ಅಂತೇಳಿ ಟೊಮೊಟೊ ಬಾತ್ ಮಾಡ್ಕೊಳ್ಳೋಕ್ಕೆ ಅಂತ ಬೆಳ್ಳುಳ್ಳಿ ಅದನ್ನೆಲ್ಲ ಬಿಡಿಸ್ಕೊತಾ ಇದ್ದೆ. ನನ್ನ ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ, ಸೊ ಅದಕ್ಕೆ ಮನೆ ಪೀಸ್ಫುಲ್ಲಾಗಿದೆ ಸ್ವಲ್ಪ. ಇಲ್ಲಾಂದ್ರೂ ಅವಳು ಅಷ್ಟೊಂದೇನು ಗಲಾಟೆ ಮಾಡಲ್ಲ, ಬಟ್ ಒಂಥರ ಸೈಲೆಂಟಾಗಿದೆ ಮನೆ. ನಮ್ಮ ಹಸ್ಬೆಂಡು ಮಲಗಿದ್ರು, ಅವ್ರಿಗೆ ನೈಟ್ ಶಿಫ್ಟ್ ಇರೋದ್ರಿಂದ ಅವರು ಮಲ್ಕೊಂಡಿದ್ದಾರೆ. ನಾನಿವಾಗ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಟೊಮೊಟೊ ಬಾತ್ಗೆ ಅಂತೇಳಿ. ಇನ್ನು ಹೊರಗಡೆ ಹೋಗ್ಬಿಟ್ಟು ಬಂದರೆ ಮತ್ತೆ ಅದಾದಮೇಲೆ ಹಬ್ಬದ್ದು ಕೆಲಸಗಳೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ಯಾವಾಗಲೂ ನಾನು ಈ ಥರ ಬ್ಯುಸಿ ಶೆಡ್ಯೂಲ್ಸು ಲೈಕ್ ಹಬ್ಬಗಳಿದ್ದಾಗ ಮತ್ತು ನಾನು ಯಾವ್ದಾದ್ರು ಹೊರಗಡೆ ಹೋಗ್ಬೇಕಾಗಿದ್ದಿದ್ದು ಆ ಥರ ಎಲ್ಲ ಇದ್ದಾಗ ಒನ್ ಪಾಟ್ ರೈಸು ಪ್ರಿಫರ್ ಮಾಡ್ತೀನಿ. ಯಾಕಂತಂದರೆ ಬೇಗನೂ ಆಗುತ್ತೆ ಅಂತ ಹೇಳಿ. ನೋಡ್ತಾ ಇರ್ಬೋದು, ಆಲ್ರೆಡಿ ನಾನು ದೇವ್ರ ಸಾಮಾನುಗಳೆಲ್ಲ ತೆಗೆದಿಟ್ಕೊಂಡಿದ್ದೆ ಕ್ಲೀನ್ ಮಾಡೋದಕ್ಕೆ ಅಂತೇಳಿ. ಯಾಕಂದರೆ ದೇವ್ರ ಮನೆ ಒಂದು ಕ್ಲೀನ್ ಆಗಿಬಿಟ್ರೆ ಅದಾದಮೇಲೆ ಫಸ್ಟ್ ಸ್ನಾನ ಆದ ತಕ್ಷಣ ಫ್ರೆಶ್ ಆಗಿ ಸ್ನಾನ ಮಾಡ್ಕೊ ಬಂದ ತಕ್ಷಣವೇ ನನಗೆ ಫಸ್ಟು ದೇವ್ರದ್ದು ಏನು ಕೆಲಸ ಇದೆ ಅದು ಮುಗಿಸ್ಬಿಡ್ಬೇಕು ಆ ಥರ ನಾನು. ಸೊ ಅದಕ್ಕೋಸ್ಕರ ಫಸ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬೋಣ, ಮಡಿಯಾಗಿದ್ದೀನಿ ಅಂತೇಳಿ ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಎತ್ತಿಟ್ಕೊಂಡಿದ್ದೆ. ಅದಾದಮೇಲೆ ಥಿಂಕ್ ಮಾಡಿದೆ, ದೇವ್ರ ಸಾಮಾನೆಲ್ಲ ತೊಳಿತಾ ಕೂತ್ಕೊಂಡ್ರೆ ನಮ್ಮ ಹಸ್ಬೆಂಡು ಟ್ವೆಲ್ ತರ್ಟಿಗೆಲ್ಲ ಆಫ್ಟರ್ನೂನ್ ಶಿಫ್ಟಿಗೆ ಹೋಗ್ತಾರೆ, ಸೊ ಲೇಟ್ ಆಗಿಬಿಡುತ್ತೆ ಅಂತೇಳಿ ಫಸ್ಟ್ ಇವಾಗ ತಿಂಡಿ ಮಾಡಿ ಮಾಡಿಟ್ಬಿಡೋಣ. ಅದಾದಮೇಲೆ ನಂದೇನು ಕೆಲಸ ಇದೆ ಅದು ಮಾಡೋಕ್ಕೆ ಈಸಿ ಆಗುತ್ತೆ. ನನ್ನ ಮಗಳೂ ತ್ರೀ ಓ ಕ್ಲಾಕ್ಗೆ ಬರ್ತಾಳೆ ಡ್ಯೂಟಿ ಸ್ಕೂಲಿಂದ. ಸೊ ಅವಳು ಸ್ಕೂಲಿಂದ ಬಂದರೆ ಅವಳಿಗೆ ತಿನ್ನೋದಕ್ಕೆಲ್ಲ ಸರಿ ಹೋಗುತ್ತೆ ಅಂತೇಳಿ. ಮತ್ತು ನಮಗೂ ಅಷ್ಟೇ, ಏನೇ ಹಬ್ಬದ ಕೆಲಸ ಏನೇ ಇದ್ರೂ ಎನರ್ಜಿ ಇದ್ರೇ ನಾವು ಕೆಲಸ ಮಾಡೋಕ್ಕಾಗೋದು. ಹೊಟ್ಟೆ ತುಂಬ ಊಟ ಮಾಡಿ ಆಮೇಲೆ ಕೆಲಸ ಮಾಡೋದೇ ಒಂಥರ ಇರುತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ.
ನಾನಿವಾಗ ಸ್ವಲ್ಪ ಗ್ರಂಥಿಗೆ ಸಾಮಾನೆಲ್ಲ ತರಬೇಕಿತ್ತು, ಸೊ ಅದಕ್ಕೆ ಅಂಗಡಿಗೆ ಹೋಗಿದ್ದು ಬರೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಮತ್ತು ಬಾಳೆ ಎಲ್ಲ ಹೇಳಿ ಬೇಕಿತ್ತು ಅಂತ ಹೇಳಿದ್ನಲ್ಲ, ಅದು ಎಲ್ಲನೂ ತೊಗೊಂಬರೋಣ ಅಂತೇಳಿ ಶಾಪಿಗೆ ಹೋಗ್ತಾಯಿದ್ದೀನಿ. ಮಳೆ ಬರೋ ಥರನೇ ಇದೆ. It's okay, ನಿದ್ರೆನೇ ಮಾಡಿಲ್ಲ, ಮುಖ ಎಲ್ಲ ಫುಲ್ ಟಯರ್ಡ್ ಇದೆ. ಓಕೆ, ಅಂಗಡಿ ಹತ್ರ ಹೋಗ್ತೀನಿ. Hi hello, welcome back. ನಾನಿವಾಗ ಡೆಕೋರೇಷನ್ ಮಾಡ್ಕೊಬೇಕು. ಸೊ ನಾನೊಬ್ಬಳೇ ಇರೋದು, ಅದಕ್ಕೆ ಫ್ರೆಶ್ ಆಗಿ ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಯಾಕಂದರೆ ನನಗೆ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ಮಡಿಯಿಂದನೇ ಎಲ್ಲನೂ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಫಸ್ಟ್ ಎಲ್ಲ ಹೊರಗಡೆ ಹೋಗೋ ಕೆಲಸ ಏನೇನಿತ್ತು ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಸ್ನಾನ ಮಾಡಿಕೊಂಡು ಫಸ್ಟ್ ಇದನ್ನು ಮುಗಿಸಿ ಮತ್ತೆ ಸ್ವಲ್ಪ ಹೊರಗಡೆ ಹೋಗೋದಿದೆ. ಪಾರ್ಲರ್ಗೆ ಹೋಗ್ಬೇಕು, ಐಬ್ರೋಸ್ ಎಲ್ಲ ಮಾಡಿಸಿಲ್ಲ ನಾನಿನ್ನ. ಸೊ ಅದಕ್ಕೆ ಹೋಗಬೇಕು. ನನ್ನ ಮಗಳು ಇನ್ನೇನು ಬರ್ತಾಳೆ, ಸೊ ಅವಳು ಬಂದಮೇಲೆ ಅವಳನ್ನು ಫ್ರೆಶನ್ ಅಪ್ ಮಾಡಿ ಅವಳಿಗೆ ತಿನ್ನಿಸ್ಬಿಟ್ಟು ಅಷ್ಟರಲ್ಲಿ ನಾನು ಡೆಕೋರೇಷನ್ಗೆ ಬ್ಯಾಕ್ ಡ್ರಾಪ್ ಏನಿದೆ ಅದು ರೆಡಿ ಮಾಡಿಕೊಂಡ್ರೆ ಅದಾದಮೇಲೆ ಹೊರಡಕ್ಕೆ ರೆಡಿ ಆಗುತ್ತೆ. ಥೀಮ್ ಏನು ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಬನಾನಾ ಲೀಫ್ದು ಬನಾನಾ ಲೀಫ್ ಥೀಮ್ ಇಟ್ಕೊಂಡಿದ್ದೀನಿ ಹಿಂದೆ ಬ್ಯಾಕ್ಗ್ರೌಂಡು ಗ್ರೀನ್ ಥೀಮಲ್ಲೇ ಮಾಡೋಣ ಅಂತೇಳಿ ಸರಿ. ಯಾಕಂದರೆ ನಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಲಕ್ಷ್ಮಿಗೆ ಅಮ್ಮನವ್ರಿಗೆ ತಂದಿರೋ ಸ್ಯಾರಿನೂ ಕೂಡ ಗ್ರೀನ್ ಇರೋದ್ರಿಂದ ಗ್ರೀನಲ್ಲಿ ಮಾಡೋಣ ಅಂತೇಳಿ ಗ್ರೀನ್ ಥೀಮಲ್ಲಿ ಮಾಡೋಣ ಅಂತೇಳಿ ಬನಾನಾ ಲೀಫ್ ಎಲ್ಲ ತಂದಿದ್ದೀನಿ. ಇನ್ನು ತ್ರೀ ಓ ಕ್ಲಾಕ್ ಇವಾಗ ಎಕ್ಸಾಕ್ಟಾಗಿ ನೋಡಬೇಕು ಡೆಕೋರೇಷನ್ ಎಷ್ಟು ಟೈಮ್ ತಗೊಳುತ್ತೆ ಅಂತೇಳಿ. ಅಟ್ಲೀಸ್ಟ್ ಬ್ಯಾಕ್ ಡ್ರಾಪ್ ಮಾಡೋದ್ರೆ ನಾನು ಬ್ಯಾಕ್ ಡ್ರಾಪು ಮತ್ತು ಸ್ಯಾರಿ ಎರಡೂ ಉಡಿಸ್ಬಿಟ್ರೆ ಮತ್ತು ಅದಾದಮೇಲೆ ಇನ್ನು ಬಾಕಿದೆಲ್ಲ ಮಾಡ್ಕೊಬೋದು. ಯಾಕಂದರೆ ಮತ್ತೆ ಹೊರಗಡೆ ಹೋಗೋದು ಮತ್ತೆ ಬರೋದು, ನನ್ನ ಪ್ರಕಾರ ಸ್ನಾನ ಮಾಡ್ದೇನೆ ಮಾಡಬಾರ್ದು ಅಮ್ಮನವ್ರಿಗೆ ಏನೇ ಕಾರ್ಯ ಮಾಡಿದ್ರು ಅನ್ನೋ ಥರ ನನ್ನ ಮನಸ್ಥಿತಿ ಇರೋದು. ಸೊ ಅದಕ್ಕೋಸ್ಕರ ಮತ್ತೆ ಹೊರಗಡೆ ಹೋಗೋದು ಬರೋದು ಅದೆಲ್ಲ ಆಗುತ್ತೆ, ನೋಡಬೇಕು. ಇವಾಗ ಬ್ಯಾಕ್ ಡ್ರಾಪ್ ಮಾಡಿ ಅವಳು ಬಂದರೆ ಅಷ್ಟೊತ್ತಲ್ಲಿ ನನ್ನ ಮಗಳು ನನ್ನ ಪುಟ್ಟ ಲಕ್ಷ್ಮಿಗೆ ರೆಡಿ ಮಾಡಿ ಅವಳನ್ನು ಕರ್ಕೊಂಡು ಹೋಗ್ಬೇಕು ಹೊರಗಡೆಗೆ. ಯಾಕಂದರೆ ಅವಳೊಬ್ಬಳನ್ನೇ ಮನೇಲಿ ಬಿಟ್ಟು ಹೋಗೋಕ್ಕಾಗಲ್ವಲ್ಲ, ಅದಕ್ಕೆ. ಆಲ್ಮೋಸ್ಟ್ ನಾನು ಯಾವಾಗಲೂ ನಾನು ಹೊರಗಡೆ ಹೋಗ್ಬೇಕಾದ್ರೆ ನಮ್ಮ ಅತ್ತೆ ಮನೇಲೇ ಬಿಡ್ತೀನಿ. ಬಟ್ ಡೈಲಿ ಚೆನ್ನಾಗಿರಲ್ಲ ಅಲ್ವಾ, ಅಟ್ಲೀಸ್ಟ್ ನಾನು ಮನೇಲಿದ್ದಾಗಾದ್ರೂ ನಾನು ನೋಡ್ಕೋಬೇಕು ಅನ್ನೋಷ್ಟು ಮನಸ್ಸಲ್ಲಿ ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಸರಿ ಬನ್ನಿ ಇವಾಗ ಡೆಕೋರೇಷನ್ ಹೆಂಗೆ ಮಾಡ್ತೀನಿ ಅಂತೇಳಿ ನೋಡ್ಕೊಳ್ಳೋಣ. ಬ್ಯಾಕ್ ಡ್ರಾಪ್ಗೆ ಅದು ಥರ್ಮೋಕೋಲ್ ಥರದ್ದೇನೆ ಪ್ಲಾಸ್ಟಿಕ್ದು ಥರ ಬರುತ್ತೆ ನೋಡಿ, ಅದನ್ನು ತಂದಿದ್ದೀನಿ, ಲೈಟ್ ವೆಯ್ಟ್ದು. ಸೊ ಅದನ್ನು ಸ್ಟಿಕ್ ಮಾಡ್ಕೋಬೇಕು. ಆ್ಯಕ್ಚುಲಿ ಇಲ್ಲಿ ರಾಘವೇಂದ್ರ ಸ್ವಾಮಿಗಳದ್ದು ಫೋಟೋ ಇದೆ, ಅದನ್ನು ಬಿಟ್ಟು ಕೆಳಗಡೆಗೆ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಅದು ಫೋಟೋ ತೆಗಿಯೋದು ಬೇಡ ಅಂತ ಅನ್ಕೊಂಡಿದ್ದೀನಿ ನಾನು, ಯಾಕಂದರೆ ರಾಯರು ಇರಲೇಬೇಕು, ತೆಗಿಬಾರ್ದು ಅಂತ ಹೇಳಿ. ನೋಡೋಣ ಹೆಂಗಾಗುತ್ತೆ ಅಂತೇಳಿ, ಬನ್ನಿ ನೋಡೋಣ.
ಈ ಹಬ್ಬಗಳು ಬಂದ್ರೇ ಹಿಂಗೆ ಅಲ್ವಾ, ತುಂಬ ಖುಷಿ ಖುಷಿಯಾಗಿರ್ತಾರೆ ಎಲ್ಲ ಹೆಣ್ಮಕ್ಳು, ಮತ್ತು ತುಂಬ ಬ್ಯುಸಿನೂ ಕೂಡ ಆಗಿಬಿಡ್ತಾರೆ. ಡೆಕೋರೇಷನ್ ಇರ್ಬೋದು ಮತ್ತು ಶಾಪಿಂಗ್ ಇರ್ಬೋದು ಎಲ್ಲದಕ್ಕೂ. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಎಲ್ಲ ಮಾಡಿಕೊಂಡು ಮುಂಚೆನೇ ಒನ್ ಮಂತ್ ಮುಂಚೆ ಮೀನ್ಸ್ ಜೂನ್ ಟೈಮಲ್ಲೇ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ವಿ. ಸೊ ಅದರಿಂದ ಏನು ಕಷ್ಟ ಆಗಲಿಲ್ಲ.
ಇವಾಗ ನಾನು ನೋಡ್ತಾ ಇರ್ಬೋದು, ಇದನ್ನು ನಾನು ಹೇಳ್ದಂಗೆ already one and half year ಬ್ಯಾಕೇನೆ ತಂದಿಟ್ಕೊಬಿಟ್ಟಿದ್ದೆ ನಮ್ಮ ಹಾಸ್ಪಿಟಲ್ ಓಪನಿಂಗ್ ಟೈಮಲ್ಲಿ. ಸೊ ಅದನ್ನು ಮೆಷರ್ಮೆಂಟ್ ತೊಗೊಂಡು ಸ್ಟಿಕ್ ಮಾಡ್ಕೊಳ್ಳೋದಕ್ಕೆ ನೋಡ್ಕೊತಾ ಇದ್ದೀನಿ. ನನಗೆ ಯಾವಾಗಲೂ ಈ ಥರ ಕಷ್ಟ ಆಗಿರಲಿಲ್ಲ, ಅಂದರೆ ಡೆಕೋರೇಷನ್ ಮಾಡೋದಕ್ಕೆ ಅದಕ್ಕೆಲ್ಲ. ಯಾಕಂದರೆ ಟೂ ಇಯರ್ಸಿಂದ ನಮ್ಮ ಹಸ್ಬೆಂಡ್ ಇರ್ತಾಯಿದ್ರು, ಸೊ ಅವರೇ ಹೆಲ್ಪ್ ಮಾಡೋರು ಯಾವಾಗ್ಲೂ. ಬಟ್ ಈ ಸರಿ ಸ್ವಲ್ಪ ಹೆಕ್ಟಿಕ್ ಅನಿಸ್ತಿದೆ, ಪರವಾಗಿಲ್ಲ ಹಬ್ಬಕ್ಕೆ ಅಂತೇಳಿ ಟೆನ್ಷನ್ ತಗೊಳ್ದೆ ನಿಧಾನಕ್ಕೆ ಆರಾಮಾಗಿ ಮಾಡ್ಕೊತಾ ಇದ್ದೆ. ನನ್ನ ಮಗಳು ಬಂದಿದ್ದು ಬಂದು ಬರೋದಕ್ಕಿನ್ನ ಸ್ವಲ್ಪ ಹೊತ್ತಾಗುತ್ತೆ, ಸೊ ಅಷ್ಟರಲ್ಲಿ ನಾನು ಇದೆಲ್ಲ ಮುಗಿಸ್ಕೊಂಡ್ರೆ ಸರಿ ಹೋಗುತ್ತೆ ಅಂತೇಳಿ ಮುಗಿಸ್ಕೊತಾ ಇದ್ದೀನಿ. ಯೂಶ್ವಲಿ ನಾನು ಯಾವಾಗ್ಲೂ ಲಾಸ್ಟ್ ಟೂ ಇಯರಲ್ಲಿ ಈವ್ನಿಂಗ್ ಟೈಮಲ್ಲಿ ಮೇಲೆ ಈವ್ನಿಂಗ್ ಮೇಲೆ ಡೆಕೋರೇಷನ್ಗೆ ರೆಡಿ ಮಾಡ್ಕೊತಾ ಇದ್ದೆ, ಮೀನ್ಸ್ ಸೆವೆನ್ ಓ ಕ್ಲಾಕು ಆ ಥರ ಎಲ್ಲ. ಬಟ್ ಈ ಸರಿ ಬೇಗನೆ ಮಾಡ್ಕೊತಿದ್ದೀನಿ.
ನಾನು ಈ ಡೆಕೋರೇಷನ್ಗೆ ಅಂತ ಹೇಳಿ ಪೇಂಟ್ ಟೇಪ್ ಅಂತ ಬರುತ್ತೆ, ಆ ಪೇಂಟ್ ಟೇಪು ಮತ್ತು ಡಬಲ್ ಸೈಡ್ ಸ್ಟಿಕ್ಕರ್ ತೊಗೊಬಂದಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತೇಳಿ ಆಲ್ರೆಡಿ ಮೆಜರ್ ಮಾಡ್ಕೊಂಡಿದ್ದೀನಿ. ನಾನು ಈ ಶೀಟನ್ನು ನಮ್ಮ ಹಾಸ್ಪಿಟಲ್ ಓಪನಿಂಗ್ ಆಗಬೇಕಾದ್ರೆ ಒನ್ ಇಯರ್ ಬ್ಯಾಕ್ ಅನಿಸುತ್ತೆ, one one and half year ಆಯಿತು. ಸೊ ಆವಾಗ ಬೆಡ್ಸ್ ಬೆಡ್ಸ್ ಎಲ್ಲ ತರ್ತಾ ಇದ್ರಲ್ಲ, ಆ ಬೆಡ್ಸಲ್ಲಿ ಇದ್ದಿದ್ದನ್ನು ತಂದಿಟ್ಕೊಂಡಿದ್ದೀನಿ. ಬಟ್ ಕ್ಲೀನ್ ಮಾಡಿನೇ ಇಟ್ಕೊಂಡಿದ್ದೆ ಪ್ಯಾಕ್ ಮಾಡಿ. ಬಟ್ ಇವಾಗ ಒಂದ್ಸರಿ ಮತ್ತೆ ಅದು ಸ್ಟಿಕ್ ಮಾಡಿದ್ಮೇಲೆ ಕ್ಲೀನ್ ಮಾಡ್ಕೊತೀನಿ. ಬನ್ನಿ ನೋಡೋಣ ಹೆಂಗಾಗುತ್ತೆ ಅಂತೇಳಿ. ನಾನು ಆ್ಯಕ್ಚುಲಿ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಚೆನ್ನಾಗಿ ಬರುತ್ತೆ ಅಂತೇಳಿ, ನೋಡಬೇಕು ಏನಾಗುತ್ತೆ ಅಂತೇಳಿ. ಆ ತಾಯಿ ಲಕ್ಷ್ಮಿ ಒಳ್ಳೇದು ಮಾಡಿದ್ರೆ, ಚೆನ್ನಾಗಿ ಬಂದರೆ ನಂಗೆ ತುಂಬ ಖುಷಿ ಆಗುತ್ತೆ. ಈ ಸರಿ ನನ್ನ ಹಸ್ಬೆಂಡ್ ಇರ್ತಿದ್ರು ಯಾವಾಗಲೂ ನನಗೆ ಹೆಲ್ಪ್ ಮಾಡೋದಕ್ಕೆ, ಬಟ್ ಈ ಸರಿ ಅವ್ರು ಇಲ್ಲ, ಆಫೀಸ್ಗೆ ಹೋಗಿದ್ದಾರೆ. ನೈಟ್ ಶಿಫ್ಟ್ ಇರೋದ್ರಿಂದ ಅವರಿಗೆ ಇದಕ್ಕೆಲ್ಲ ಹೆಲ್ಪ್ ಮಾಡೋಕ್ಕಾಗಿಲ್ಲ, ಮತ್ತು ಅವ್ರಿಗೆ ಲೀವ್ಸು ಇಲ್ಲ. ಅದಕ್ಕೋಸ್ಕರ ನಾನೊಬ್ಬಳೇನೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ.
ಲಾಸ್ಟ್ ಇಯರೆಲ್ಲ ನಮ್ಮಪ್ಪ ಅಮ್ಮ ಮತ್ತು ನಮ್ಮ ದೊಡ್ಡಮ್ಮ ಅವ್ರ ಸೊಸೆ ಎಲ್ಲರೂ ಬಂದಿದ್ದರು, ತುಂಬ ಖುಷಿ ಖುಷಿಯಾಗಿತ್ತು. ಬಟ್ ಈ ಇಯರು ಯಾರೂ ಇಲ್ಲ, ನಾನು ಒಬ್ಬಳೇ ಇದ್ದೀನಿ. ಹಬ್ಬದ ಟೈಮಿಗೆ ಕರೆಕ್ಟಾಗಿ ಹಬ್ಬದ ದಿನವೇ ಬಂದಿದ್ದರು, ತುಂಬ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿಕೊಂಡು ಚೆನ್ನಾಗಿತ್ತು. ಮತ್ತು ನಮ್ಮ ದೊಡ್ಡಮ್ಮ ಅವ್ರ ಮೊಮ್ಮಕ್ಕಳು ಎಲ್ಲರೂ ಬಂದಿದ್ರಲ್ಲ, ತುಂಬ ಖುಷಿ ಖುಷಿಯಾಗಿತ್ತು. ನಿಜವಾಗ್ಲೂ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅದನ್ನೇ, ಬಟ್ ತುಂಬ ಖುಷಿಯಾಗಿತ್ತು ಲಾಸ್ಟ್ ಟೈಮು. ಬಟ್ ಈ ಸತಿ ಸ್ವಲ್ಪ ಡಲ್ಲೇ ಅನ್ನಿಸ್ತಾ ಇತ್ತು, ಯಾರೂ ಬಂದಿಲ್ಲ ಏನಿಲ್ಲ ಅಂತೇಳಿ. ನಮ್ಮ ಊರಲ್ಲಿ ಇವಾಗ ನಮ್ಮಪ್ಪ ಎಲ್ಲ ಬೆಳ್ಳುಳ್ಳಿ ಅದೆಲ್ಲ ಹಾಕಿದ್ದಾರೆ, ಸೊ ಅದನ್ನು ತೆಗೆಯೋ ಟೈಮ್ ಬಂದಿದೆ, ಮಳೆ ಬೇರೆ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಅವ್ರು ಬರೋಕ್ಕಾಗಲ್ಲ ಅಂತ ಹೇಳಿದ್ರು ಅಮ್ಮನೂ ಅಪ್ಪ. It's okay, ಪರವಾಗಿಲ್ಲ, ನಾನೇ ನೆಕ್ಸ್ಟ್ ವೀಕ್ ಹೋಗ್ತೀನಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ನೋಡಿದ್ರೆ ನಮ್ಮ ಮಗಳ ಸ್ಕೂಲಲ್ಲಿ ಎಕ್ಸಾಮ್ ಇದೆ ನೆಕ್ಸ್ಟ್ ವೀಕಲ್ಲಿ ಅಂತ ಹೇಳ್ಬಿಟ್ಟಿದ್ದಾರೆ, ಪಿ ಎ ಟು. ಅದಕ್ಕೋಸ್ಕರ ಊರಿಗೂ ಹೋಗೋಕ್ಕಾಗಲ್ಲ, ಫುಲ್ ಕ್ಯಾನ್ಸಲ್ ಆಯಿತು ಟ್ರಿ ಪ್ಲ್ಯಾನ್ ಎಲ್ಲನೂ. ನಾನು ತುಂಬಾ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಊರಿಗೆ ಹೋಗಿ ತುಂಬ ಕಡೆ. ನಾನು ಆಲ್ರೆಡಿ ಓಲ್ಡ್ ವೀಡಿಯೋಸಲ್ಲೆಲ್ಲ ಹೇಳಿದ್ದೆ, ಟಿಬೆಟಿಯನ್ಸ್ದು ಲೈಫ್ ಸ್ಟೈಲು, ಅವ್ರ ಮನೆಯೆಲ್ಲ ಹೆಂಗಿರುತ್ತೆ ಅದ್ರ ವೀಡಿಯೋ ಮಾಡೋಣ, ಮತ್ತು ನಮ್ಮಪ್ಪ ಲ್ಯಾಂಡಲ್ಲಿ ಬೆಳ್ಳುಳ್ಳಿ ಆಲೂಗಡ್ಡೆ ಎಲ್ಲ ಹಾಕಿದಾರಲ್ಲ ಅದರದ್ದೆಲ್ಲ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಅಲ್ಲೆಲ್ಲ ಕ್ಯಾನ್ಸಲ್ ಆಯಿತು, ನಮ್ಗೆ ತುಂಬ ಬೇಜಾರಾಯಿತು. ನಾನಿವಾಗ ಒಂದು ಸರಿ ಬಟ್ಟೆಲಿ ಇದು ಸ್ಟಿಕ್ ಮಾಡಿದ್ನಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಯಾಕಂತಂದರೆ ನಾನು ಹೆಂಗೆ ತಂದು ಇಟ್ಟಿದ್ರು ಕ್ಲೀನಾಗಿ ಕಬೋರ್ಡ್ ಒಳಗಡೆ ಇಟ್ಟಿದ್ರು ಮೇಲ್ಗಡೆ ಅಟ್ಟದಲ್ಲಿ ಒಂದು ಸರಿ ಧೂಳು ಅದೆಲ್ಲ ಇರುತ್ತಲ್ವ, ಲಕ್ಷ್ಮೀ ತಾಯಿಗೆ ಮಾಡಬೇಕಾದ್ರೆ ಒಂದು ಮನಸ್ಸು ಪೂರ್ತಿಯಾಗಿ ಕ್ಲೀನಾಗಿ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ನೋಡ್ತಾ ಇರ್ಬೋದು ಸ್ಟಿಕ್ಕಿಂಗು ಆಯಿತು.
ನಾನು ಆಲ್ರೆಡಿ ತಲೆ ಸ್ನಾನ ಮಾಡಿರೋದ್ರಿಂದ ದೀಪ ದೀಪಗಳಿಗೆ ಮತ್ತು ವಿಗ್ರಹಗಳು, ದೇವ್ರ ವಿಗ್ರಹ ಏನಿತ್ತು ಅದಕ್ಕೆಲ್ಲದಕ್ಕೂ ಅರಿಶಿನ ಕುಂಕುಮ ಎಲ್ಲ ಹಚ್ಚಿಟ್ಕೊಂಬಿಡೋಣ ಅಂತೇಳಿ ಎಲ್ಲದಕ್ಕೂ ಹಚ್ಕೊಳ್ಳೋದಕ್ಕೆ ಅರಿಶಿನ ಕುಂಕುಮ ಅದನ್ನೆಲ್ಲನೂ ಬೆಳ್ಳಿದು ಬೌಲ್ಸ್ ಎಲ್ಲ ಬರುತ್ತಲ್ಲ ಅದಕ್ಕೆಲ್ಲ ಹಾಕಿಟ್ಕೊತಾ ಇದ್ದೀನಿ. ಯಾಕಂದರೆ ಈ ಥರ ನಾವು ಸಿಂಪಲ್ ಟಿಪ್ಸ್ ಎಲ್ಲನೂ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಬರ್ಡನ್ ಕೆಲಸ ಎಲ್ಲ ಮುಗ್ದಂಗೆ ಅನಿಸುತ್ತೆ. ನೈಟಲ್ಲಿ ಆ್ಯಕ್ಚುಲಿ ಇದನ್ನೆಲ್ಲ ಮುಗಿಸ್ಕೊಬಿಟ್ರೆ ಸಿಂಪಲ್ ಸಿಂಪಲ್ ಕೆಲಸಗಳು, ಆಮೇಲೆ ದೀಪ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ, ಎಣ್ಣೆ ಹಾಕಿ ಬತ್ತಿ ಎಲ್ಲನೂ ಹಾಕಿಟ್ಕೊಂಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಹೂವು ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ. ಮತ್ತು ನಾನು ಈ ಕೆಲಸ ಎಲ್ಲ ಮುಗಿಸಾದ್ಮೇಲೆ ಸ್ವಲ್ಪ ಪಾರ್ಲರ್ಗೆ ಹೋಗಬೇಕು. ಅದಾದಮೇಲೆ ಮತ್ತು ದೇವ್ರಿಗೆ ಸ್ಯಾರಿ ಡ್ರೇಪ್ ಮಾಡೋದಿರ್ಬೋದು, ಅದನ್ನೆಲ್ಲ ಮಾಡ್ಕೋಬೇಕು. ಅದಕ್ಕೆ ಫಸ್ಟ್ ಈ ಸಣ್ಣ ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಬೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೇನು ನನ್ನ ಮಗಳು ಬರೋ ಹೊತ್ತು ಆಯಿತು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅವಳು ಬರ್ತಾಳೆ ಅಂತ ಅನಿಸುತ್ತೆ. ಯಾವುದೇ ಕೆಲಸ ಮಾಡಿದ್ರೂ ನಾವು ಮನಸ್ಫೂರ್ತಿಯಾಗಿ ಮತ್ತು ಯಾವುದೇ ವಿಘ್ನ ಇಲ್ಲದೆ ಥರ ಮಾಡ್ಕೋಬೇಕು ಅಂತಾರಲ್ವ, ಆ ಥರ ನೋಡ್ತಾ ಇರ್ಬೋದು. ಅರಿಶಿನ ಪುಡಿ ಎಲ್ಲ ಸ್ವಲ್ಪ ಚೆಲ್ತು, it's okay, ಏನು ಮಾಡೋಕ್ಕಾಗಲ್ಲ. ಏನಾದರೂ ಕೆಲಸ ಮಾಡಬೇಕಾದ್ರೆ ಆ ಥರ ಹಾಗೆ ಆಗುತ್ತಲ್ವ. ಎಲ್ಲನೂ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಮಾಡೋದಿದೆಯಲ್ಲ, ತುಂಬ ಕಷ್ಟ ಅದೆಲ್ಲನೂ ಒಬ್ಬರೇ ಮಾಡೋದು. ಅದರಲ್ಲೂ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರೆಲ್ಲ ಒಬ್ಬೊಬ್ಬರೇ ಎಲ್ಲ ಮಾಡ್ಕೊತೀರ ಅವ್ರಿಗೆಲ್ಲ ನಿಜವಾಗ್ಲೂ ನಂದೊಂದು ಸಲ್ಯೂಟು. ತುಂಬ ಕಷ್ಟ ಆಗುತ್ತೆ ಒಬ್ಬರೇ ಮಾಡೋದಕ್ಕೆ. ಇಷ್ಟು ನಾನು ತ್ರೀ ಇಯರ್ಸ್ ಆಯಿತು ಅನಿಸುತ್ತೆ ಈ ವರ್ಷ ಸೇರಿದ್ರೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಟೂ ಇಯರ್ಸಿಂದ ನಮ್ಮ ಹಸ್ಬೆಂಡ್ ಇರ್ತಿದ್ರು ನನ್ನ ಜೊತೇಲಿ, ಅವರು ಹೆಲ್ಪ್ ಮಾಡ್ತಾಯಿದ್ರು. ಬಟ್ ಈ ಸಾರಿ ನಮ್ಮ ಹಸ್ಬೆಂಡು ಇರಲಿಲ್ಲ, ನಾನು ಒಬ್ಬಳೇ ಇದ್ದಿದ್ದು. ಏನು ಮಾಡೋಕ್ಕಾಗುತ್ತೆ, ಮಾಡ್ಕೊಂಡು ಹೋಗ್ಬೇಕಲ್ಲ. ಹಂಗೆ ನಾವು ಹಂಗಂತ ಹೇಳಿ ನಾವು ಒಬ್ಬರೇ ಇದ್ದೀವಿ ಅಂತ ಹೇಳಿ ನಾವು ಫಾಲೋ ಮಾಡೋ ಅಂಥ ಶಾಸ್ತ್ರ ಸಂಪ್ರದಾಯ ಅದನ್ನೆಲ್ಲ ಬಿಟ್ಬಿಡೋಕ್ಕಾಗುತ್ತಾ? ನಾವು ಮಾಡಿದ್ರೇ ಅಲ್ವಾ ನಮ್ಮ ಮಕ್ಕಳು ಕಲ್ತ್ಕೊಳ್ಳೋದು. ಸೊ ಆ ಥರ ನಾನು ಥಿಂಕ್ ಮಾಡ್ತೀನಿ ಯಾವಾಗ್ಲೂ. ಇವಾಗ ಅವಳು ಬಂದಳು, ಟೈ ಎಲ್ಲ ಸ್ವಲ್ಪ ಲೂಸ್ ಮಾಡ್ಕೊಳಮ್ಮ ಅಂತ ಹೇಳಿ ಕೇಳ್ತಾ ಇದ್ಲು.
Hi everyone, welcome back. Hi ಮಾಡಚ್ಚು. ನಾನಿವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನೆಲ್ಲ ಬೇ ಪೂಜೆಗೆ ಬೇಕು ಅದೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ಇನ್ನು ಸ್ಯಾರಿ ಡ್ರೇಪ್ ಮಾಡೋದಷ್ಟೇ ಬಾಕಿ ಇರೋದು. ಸೆಲ್ಫ್ ಗ್ರೂಮಿಂಗು ಅಷ್ಟೇ ಇಂಪಾರ್ಟೆಂಟ್ ಅದೆಲ್ಲ ಇರುತ್ತೆ.
ರೆಡಿ ಆಗೋದು ಅಲ್ವಾ?
ಸೊ ನಾನು ಅದಕ್ಕೇ ಪಾರ್ಲರ್ಗೆ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಆಲ್ರೆಡಿ ಇವಾಗ ಸಿಕ್ಸ್ ತರ್ಟಿ ಆಗಿದೆ. ನನ್ನ ಮಗಳೂ ಬಂದು ಫ್ರೆಶ್ ಅಪ್ ಆಗಿ ಅವಳು ನಾನು ಇಬ್ಬರು ಹೋಗ್ತಾ ಇದ್ದೀವಿ. ಸರಿ ಬನ್ನಿ, ಪಾರ್ಲರಲ್ಲಿ ಹೋಗಿ ಸಿಗ್ತೀನಿ. ಬಾಯ್.
ನಾನು ಯಾವಾಗಲೂ ಯೂಶ್ವಲಿ ನಮ್ಮ ಏರಿಯಾದಲ್ಲೇ ಇರುವಂಥ ಮೇಕೋವರ್ ಸ್ಟುಡಿಯೋ ಅಂತ ಪಾರ್ಲರ್ ಇದೆ, ಅಲ್ಲೇ ಐಬ್ರೋಸ್ ಎಲ್ಲ ಮಾಡಿಸೋದು. ಸೊ ವ್ಯಾಕ್ಸಿಂಗು ಅಲ್ಲೇ ಮಾಡಿಸೋದು. ಸೊ ಇವಾಗ ಅಲ್ಲಿಗೆ ಬಂದಿದ್ದೀವಿ, ಬನ್ನಿ ಒಳಗಡೆ ಹೋಗ್ಬಿಟ್ಟು ಸಿಗ್ತೀನಿ. ನೋಡ್ತಾ ಇರ್ಬೋದು ನಾನು ಯಾವ ಥರ ದೀಪಕ್ಕೆ ಮತ್ತು ವಿಗ್ರಹಗಳಿಗೆಲ್ಲ ಅದಕ್ಕೂ ಪೂಜೆಗೆ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಕಳಶಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅದನ್ನೆಲ್ಲ ಒಂದು ತಟ್ಟೆಯಲ್ಲಿ ಫುಲ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡಬೇಕಲ್ವ, ಸೊ ಆವಾಗ ಓಡಾಡ್ತಾ ಅಲ್ಲಿದೆ ಇಲ್ಲಿದೆ ಅಂತೇಳಿ ಎತ್ಕೊಳ್ತಾ ಗಾಬರಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ. ಆ್ಯಕ್ಚುಲಿ ಏನಂತಂದರೆ ನಾವು ಜಾಸ್ತಿ ಗಾಬರಿನೂ ಮಾಡ್ಕೊಂಡು ಕೆಲಸ ಮಾಡಬಾರ್ದು ಯಾವಾಗ್ಲೂ. ನಾವು ಹೆಚ್ಚು ಗಾಬರಿ ಮಾಡಿಕೊಂಡು ಕೆಲಸ ಮಾಡಿದಷ್ಟು ನಮಗೆ ಸ್ಟ್ರೆಸ್ ಆಗಿ ಬಿ ಪಿ ಶುಗರ್ ಅದು ಬರೋ ಅಂಥ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ಟ್ರೆಸ್ ಬೇಡವೇ ಬೇಡ ಅಂತೇಳಿ ಆರಾಮಾಗಿ ಮಾಡ್ತಾಯಿದ್ದೆ ನಾನು.
ನಾನಿವಾಗ ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಆಲ್ರೆಡಿ ವಿಡಿಯೋದಲ್ಲಿ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಫಸ್ಟೇ ನಾನು ಅದು ಥರ್ಮೋಕೋಲ್ ಥರ ಏನು ಬರುತ್ತೆ ಅದೆಲ್ಲ ಸ್ಟಿಕ್ ಮಾಡ್ಕೊಂಡಿದ್ದೆ. ಇವಾಗ ಈವ್ನಿಂಗಲ್ಲಿ ಬನಾನಾ ಲೀಫ್ ಎಲ್ಲ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ನಾನು ಈ ಬನಾನಾ ಲೀಫ್ಗೆ you stick ಮಾಡೋಕ್ಕೆ ಯೂಸ್ ಮಾಡ್ತಾ ಇರೋಂಥ ಪ್ರಾಡಕ್ಟ್ ಏನಂತಂದರೆ ಗುಂಡು ಪಿನ್ನು. ಗುಂಡು ಪಿನ್ನಲ್ಲಿ ಚುಚ್ಕೊತಾ ಇದ್ದೀನಿ, ಯಾಕಂತಂದರೆ ಬಿದ್ದೋಗ್ಬಾರ್ದಲ್ಲ, ಅದಕ್ಕೋಸ್ಕರ. ಗ್ಲೂ ಸ್ಟಿಕ್ಕು ಮತ್ತು ಈ ಡಬಲ್ ಸೈಡ್ ಟೇಪೆಲ್ಲ ಹಾಕಿದ್ರೆ ಅದು ಮತ್ತೆ ಥರ್ಮೋಕೋಲ್ ಏನಿದೆ ಅದಕ್ಕೆ ಅಂಟ್ಕೊಂಡ್ಬಿಡುತ್ತೆ, ಮತ್ತು ಅದನ್ನು ತೆಗಿಯೋಕ್ಕೆ ಅದಕ್ಕೆಲ್ಲ ಕಷ್ಟ ಆಗುತ್ತೆ. ನೆಕ್ಸ್ಟ್ ಟೈಮು ಮತ್ತೆ ಯೂಸ್ ಮಾಡಬೇಕು ಅಂದರೆ ಅದು ಒಂದು ಸರಿ ತಂದಮೇಲೆ ಅದೊಂದು ಎರಡು ಮೂರು ವರ್ಷ ಆದರೂ ಯೂಸ್ ಮಾಡಬೇಕಲ್ವ ಆ ಥಿಂಗ್ಸ್ನ, ಅದಕ್ಕೋಸ್ಕರ ಸರಿ ಅಂತ ಹೇಳಿ ಗುಂಡು ಪಿನ್ನಲ್ಲೇ ರೆಡಿ ಮಾಡ್ಕೊತಾ ಇದ್ದೆ. ನನ್ನ ಮಗಳು ಕಟ್ ಮಾಡಿಕೊಡ್ತೀನಮ್ಮ ನಾನು ಬಾಳೆ ಎಲೆನ ಅಂತೇಳಿ ಕಟ್ ಮಾಡ್ಕೊಡ್ತಾ ಕೂತಿದ್ಲು. ನಾನು ಅವಳು ಇಬ್ಬರು ಸೇರಿಕೊಂಡು ಬ್ಯಾಕ್ ಡ್ರಾಪ್ ರೆಡಿ ಮಾಡ್ತಾಯಿದ್ದೀವಿ ಇವಾಗ. ಅವಳು ಬಂದಮೇಲೆ ಸ್ವಲ್ಪ ನನಗೆ ಹೆಲ್ಪ್ ಆಯಿತು, ಅದು ಇದು ಎತ್ಕೊಡೋದು ಅದೆಲ್ಲ ಮಾಡ್ತಾಯಿದ್ಲು ಸ್ನಾನ ಎಲ್ಲ ಮುಗಿಸ್ಕೊಂಡು. ಇವಾಗ ಫಸ್ಟು ನಾನು ಬ್ಯಾಕ್ ಡ್ರಾಪ್ ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ, ಯಾಕಂತಂದರೆ ಮತ್ತೆ ಸ್ನಾನ ಮಾಡೋಕ್ಕೆ ಹೋಗ್ಬೇಕು ನಾನು. ಇವಾಗ ಫಸ್ಟು ಬ್ಯಾಕ್ ಡ್ರಾಪ್ ರೆಡಿ ಮಾಡಿಬಿಟ್ರೆ ಅದಾದಮೇಲೆ ಸ್ನಾನ ಮಾಡ್ಕೊಬಂದು ಸೀರೆ ಉಡ್ಸೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ನಾನು ಇದಕ್ಕೆ ಒಂದು ಟ್ವೆಂಟಿ ಬಾಳೆ ಎಲೆ ತಂದಿದ್ದೆ ಅಂತ ಅನಿಸುತ್ತೆ.
ನೋಡ್ತಾ ಇರ್ಬೋದು ಇವಾಗ ಫೈನಲ್ ಲುಕ್ ಈ ಥರ ಬಂದಿದೆ. ಇವಾಗ ಆಲ್ರೆಡಿ ಎಂಟು ಗಂಟೆ ಆಗಿದೆ. ನಾನು ಇನ್ನೂ ಸ್ಯಾರಿ ಡ್ರೇಪ್ ಮಾಡಬೇಕು. Maybe eleven o'clock twelve ಆಗ್ಬೋದು ಅನಿಸುತ್ತೆ. It's okay, ಹಬ್ಬ ಯಾವಾಗಲೂ ಒಂದ್ಸರಿ ಹಬ್ಬದ ದಿನ ಅಲ್ವಾ ಈ ಥರ ನಿದ್ದೆಗೆಡೋದು. It's okay. Sari ಎಲ್ಲ ಡ್ರ್ಯಾಪ್ ಮಾಡಿ ಫೈನಲ್ ಲುಕ್ಕಲ್ಲಿ ಮೀಟ್ ಮಾಡ್ತೀನಿ ಬನ್ನಿ.
ನಾನು ಈ ಬಿಂದಿಗೆಗೆ ಕೋಲೆಲ್ಲ ಏನಿದೆ ಅದನ್ನು ನಮ್ಮ ಹಸ್ಬೆಂಡ್ ಹತ್ರನೇ ಕಟ್ಸ್ಕೊಂಬಿಟ್ಟಿದ್ದೆ. ಆಫ್ಟರ್ನೂನು ಅವರು ಡ್ಯೂಟಿಗೆ ಹೋಗೋಕ್ಕೂ ಮುಂಚೆನೇ ಸ್ನಾನ ಮಾಡಿದ್ರಲ್ಲ, ಆ ಟೈಮಲ್ಲಿ ಕಟ್ಸ್ಕೊಂಡೆ. ಯಾಕಂತಂದರೆ ಮತ್ತು ನಾನೇನಾದ್ರೂ ನಾನು ಒಬ್ಬಳೇ ಆದರೆ ಅದನ್ನು ಕಟ್ಟೋದಕ್ಕೆ ಅದಕ್ಕೆಲ್ಲ ಕಾಲಲ್ಲೆಲ್ಲ ಟಚ್ ಮಾಡಬೇಕು, ಪ್ರೆಷರ್ ಹಾಕಿ ಕಟ್ಟಬೇಕಲ್ವ ಅದೆಲ್ಲ ಟೈಟಾಗಿ. ಯಾಕಂದರೆ ಸೀರೆ ಏನಾದ್ರೂ ಒಂಚೂರು ಜರುಗಿದ್ರೂ ನಾವು ಮಾಡಿರೋ ಪೂಜೆ ಎಲ್ಲ ವ್ಯರ್ಥ ಆಗುತ್ತೆ. ಸೊ ಅದಕ್ಕೋಸ್ಕರ ಅವ್ರ ಹತ್ರನೇ ಫಸ್ಟೇ ಕಟ್ಸ್ಕೊಂಬಿಟ್ಟೆ. ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಫಸ್ಟೇ, ಈ ಥರ ಮಾಡಿಸ್ಕೊಂಬಿಡ್ಬೇಕು, ಆಮೇಲೆ ನನಗೆ ಈ ಥರ ಈಸಿ ಮಾಡ ಈಸಿ ಆಗುತ್ತೆ ಕೆಲಸ ಮಾಡೋದಕ್ಕೆ ಅಂತೇಳಿ. ಸೊ ಪ್ಲ್ಯಾನ್ ಪ್ರಕಾರನೇ ಎಲ್ಲ ಆಯಿತು. ನಾನು ಅಂದ್ಕೊಂಡಿರೋ ಹಾಗೇ ಮೇ ಬಿ ಇವತ್ತು ಟ್ವೆಲ್ ಓ ಕ್ಲಾಕೇ ಆಗುತ್ತೆ ಅನಿಸುತ್ತೆ. ಯಾವಾಗ್ಲೂ ಹಬ್ಬ ಅಂದರೆ ಹಂಗೆ ಅಲ್ವಾ, ಹೆಣ್ಮಕ್ಳಿಗೆ ಜಾಸ್ತಿ ನಿದ್ರೆನೇ ಬರಲ್ಲ. ಅದು ಇದು ಅದು ಮರ್ತಿದ್ದೀನಾ, ಇದು ಮರ್ತಿದ್ದೀನಾ, ಏನಾದರೂ ಬಿಟ್ಟಿದ್ದೀನಾ ಅನ್ನೋ ಅಂತ ಜ್ಞಾಪಿಸ್ಕೊತಾನೇ ಇರ್ತೀವಿ ಆ ಥರ ಎಲ್ಲ. ನನಗೂ ಆ ಥರನೇ ಆಗಿತ್ತು. ಲಾಸ್ಟ್ ಟೂ ಇಯರ್ಸ್ ಎಲ್ಲ actually one one and half hour means one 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 thirty ಆಗೋಗಿತ್ತು ನಾನು ಮಲ್ಗೋದೇನೆ. ಈ ವರ್ಷನೇ ಸ್ವಲ್ಪ ಬೇಗ ಮಲ್ಕೊತೀನಿ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತೇಳಿ. ಯಾಕಂದರೆ ಪ್ಲ್ಯಾನ್ ಮಾಡಿ ಅಕಾರ್ಡಿಂಗ್ ಟು ಪ್ಲ್ಯಾನ್ ಪ್ರಕಾರನೇ ರಜಾ ತಗೊಂಡು ಎಲ್ಲ ಮಾಡ್ಕೊಂಬಿಟ್ಟಿದ್ದೀನಿ. ಸರಿ, ನೋಡೋಣ ಏನಾಗುತ್ತೆ ಅಂತೇಳಿ. ನಾನಿವಾಗ ಚಂಬು ಬಿಂದಿಗೆ ಮೇಲೆ ಚಂಬನ್ನ ಇಟ್ಕೊಂಡು, ತಾಮ್ರದ ಚಂಬು ಏನಿದೆ ಅದನ್ನು ಇಟ್ಕೊಂಡು ಪ್ಲಾಸ್ಟ್ ಪ್ಲಾಸ್ಟರ್ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಬಿಂದಿಗೆ ಇದೆಯಲ್ಲ ಅದರದ್ದು ಬಾಯಿ ಇದೆಯಲ್ಲ ಅದು ತುಂಬ ದೊಡ್ಡದಿರುತ್ತೆ, ಅದಕ್ಕೆ ಕಳಶ ಕೂರ್ಸೋಕ್ಕಾಗಲ್ಲ, ನಾವು ತುಂಬ ದೊಡ್ಡ ಕಾಯಿ ತಗೊಬರ್ಬೇಕಾಗುತ್ತೆ. ಮತ್ತು ಅದು ಮುಖವಾಡ ನಮ್ಮದು ಸ್ವಲ್ಪ ಚಿಕ್ಕದೇ ಇರೋದ್ರಿಂದ ದೊಡ್ಡ ಕಾಯಿ ಇಟ್ಟರೆ ಬ್ಯಾಕಲ್ಲಿ ಹಂಗೆ ಕಾಯಿ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ನಾನು ಈ ಚೆಂಬಲ್ಲಿ ಗಮ್ಮೆಲ್ಲ ಹಾಕಿ, ಮೀನ್ಸ್ ಪ್ಲಾಸ್ಟರೆಲ್ಲ ಹಾಕಿ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ಕೆಳಗಡೆ ಬಿಂದಿಗೆ ಏನಿದೆ ಅದಕ್ಕೆ ನಾನು ಮುಕ್ಕಾಲು ಭಾಗದಷ್ಟು ಅಕ್ಕಿ ತುಂಬ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಮೇಲದಕ್ಕೆ ಕಲಶ ಪ್ರತಿಷ್ಠಾಪನೆಗೆ ನೀರು ಮತ್ತು ನಾವೇನೇನು ಕಲಶ ಪ್ರತಿಷ್ಠಾಪನೆಗೆ ಯೂಸ್ ಮಾಡ್ತೀವೋ ಅದೆಲ್ಲ ಸಾಮಗ್ರಿಗಳು ಹಾಕೊಂಡ್ರೆ ಆಯಿತು ಅಂತೇಳಿ ಎಲೆ ಕಾಯಿ ಎಲ್ಲ ಅದಕ್ಕೆ ಅಲ್ವ ಇಡೋದು, ಅದಕ್ಕೆ ಕೆಳಗಡೆದಕ್ಕೆ ಅಕ್ಕಿ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಮೇಲ್ಗಡೆದಕ್ಕೆ ನೀರು ಹಾಕ್ಕೊಂಡ್ರೆ ಆಯಿತು ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಆ್ಯಕ್ಚುಲಿ ಈ ಡ್ರಾಯರು ಇದೆಲ್ಲ ಬ್ಯಾಕ್ ಡ್ರಾಪ್ ಕ್ಲೋಸ್ ಮಾಡೋಕ್ಕೂ ಮುಂಚೆನೇ ತೊಗೋಬೇಕಿತ್ತು, ರಂಗೋಲಿ ಪುಡಿನ ಮರ್ತೇ ಬಿಟ್ಟಿದ್ದೆ. ಸೊ ಅದನ್ನು ತಗೊತಾ ಇದ್ದೀನಿ ಇವಾಗ. ಅದಾದಮೇಲೆ ಅಷ್ಟದಳ ಕಮಲದ್ದು ರಂಗೋಲಿ ಬಿಡಿಸ್ಕೋಬೇಕಲ್ಲ, ಅದನ್ನು ಬಿಡಿಸ್ಕೊಂಡಿದ್ದಾಯಿತು. ಇವಾಗ ಬಳೆ ಎಲೆ ಎಲ್ಲ ಇಟ್ಕೊಂಡು ಅಕ್ಕಿ ಏನಿದೆ ಅದನ್ನು ಬಾಳೆ ಎಲೆ ಮೇಲೆ ಹಾಕ್ಕೊಂಡು ಅದಾದಮೇಲೆ ಬಿಂದಿಗೆನ ಅದ್ರ ಮೇಲೆ ಇಡಬೇಕಂತೆ. ಸೊ ನಾನು ಇಷ್ಟೆಲ್ಲ ಸ್ವಲ್ಪ ಕಲ್ತಿರೋದು ನಮ್ಮ ಅತ್ತೆಯಿಂದನೇ, ಮತ್ತು ಸ್ವಲ್ಪ ಯೂಟ್ಯೂಬಿಂದ ನೋಡ್ಕೊಂಡು ಕಲ್ತಿದ್ದೀನಿ. ನಮ್ಮ ಅತ್ತೆ ಮನೇಲಿದ್ದಾಗ ಅಲ್ಲಿ ಅವರೇ ಎಲ್ಲ ರೆಡಿ ಮಾಡ್ತಾಯಿದ್ರು, ನನ್ನ ಕೋ ಸಿಸ್ಟರು ಮತ್ತು ನಮ್ಮ ಅತ್ತೆ. ನಾನು ಯಾವಾಗಲೂ ಡ್ಯೂಟಿಗೆ ಹೋಗಿ ಬರೋದೇ ಒಂದು ನೈನ್ ಓ ಕ್ಲಾಕ್ ಆ ಥರ ಆಗ್ಬಿಡ್ತಿತ್ತು ನೈಟು. ನಾನು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿರೋರು. ಸೊ ನಾನಿವಾಗ ತ್ರೀ ಇಯರ್ಸಿಂದ ಮಾಡ್ತಾ ಇರೋದ್ರಿಂದ ಒಂದೊಂದಾಗಿ ಸಣ್ಣ ಸಣ್ಣದಾಗಿ ಎಲ್ಲನೂ ಕಲ್ತ್ಕೊಂಬರ್ತಾಯಿದ್ದೀನಿ. ಈ ಒಂದು ವರ್ಷ ವರ್ಷಕ್ಕೂ ನಿಜವಾಗ್ಲೂ ನೋಡ್ತಾ ನೋಡ್ತಾ ಒಂದೊಂದು ಇಂಪ್ರೂವ್ಮೆಂಟ್, ಈ ಥರ ಮಾಡಬಾರ್ದಿತ್ತು, ನೆಕ್ಸ್ಟ್ ಈ ಥರ ಮಾಡ್ಕೋಬೇಕು, ಆ ಥರ ಕಲಿತಾ ಇದ್ದೀನಿ. ಅದು ಒಂಥರ ಒಳ್ಳೆಯದೇ ಅಲ್ವಾ. ನಾನು ಈ ಥರ ಎಲ್ಲ ಹಬ್ಬ ಹರಿದಿನಗಳೆಲ್ಲ ಸೆಲೆಬ್ರೇಟ್ ಮಾಡೋದ್ರಿಂದ ನನ್ನ ಮಗಳೂ ಮುಂದೆ ಮಾಡೋದಕ್ಕೆ ಅದಕ್ಕೆಲ್ಲ ಈಸಿ ಆಗುತ್ತೆ. ಮತ್ತು ಅವಳು ಸ್ವಲ್ಪ ದೊಡ್ಡವಳಾಯಿತು ಅಂತಂದರೆ ಅವಳೇ ನನಗೆ ಎಲ್ಪ್ ಮಾಡ್ತಾಳೆ. ನನಗೆ ಯೂಶ್ವಲಿ ನಾನು ಆಲ್ರೆಡಿ ಹೇಳಿದಂಗೆ ಡೆಕೋರೇಷನ್ ಮಾಡೋದು, ಮತ್ತು ಸೀರೆ ಉಡ್ಸೋದು, ಆಮೇಲೆ ರಂಗೋಲಿ ಬಿಡೋದು, ಹೂ ಕಟ್ಟೋದು ಅಂದ್ರೆಲ್ಲ ತುಂಬ ಇಷ್ಟ. ನಮ್ಮೂರಲ್ಲಿದ್ದಾಗ ನಾನು ಎಲ್ಲನೂ ಮಾಡ್ತಾಯಿದ್ದೆ. ಇಲ್ಲಿ ಬಂದಮೇಲೆ ಸ್ವಲ್ಪ ಅವಾಯ್ಡ್ ಆಗಿತ್ತು ಅದೆಲ್ಲ. ಮತ್ತು ಇವಾಗ ನಾನು ಸಪ್ರೇಟ್ ಇದ್ದೀವಲ್ಲ ಇವಾಗ, ಸೊ ನಾನು ಎಲ್ಲನೂ ನಾನೇ ಮಾಡ್ಕೊಬೇಕು. ಸೊ ಖುಷಿಯಿಂದ ಮಾಡ್ತೀನಿ ಯಾವುದೇ ಕೆಲಸ ಅಂತೂ. ಯಾಕಂದರೆ ಒಂದೊಂದು ಕೆಲಸನೂ ನಾವು ಖುಷಿಯಿಂದ ಮಾಡೋದ್ರಿಂದ ಅದು ಅದರದ್ದು ಪಾಸಿಟಿವ್ನೆಸ್ ಸಿಗುತ್ತಂತೆ ನಮಗೆ, ಮತ್ತು ಅದು ಪಾಸಿಟಿವ್ ಆಗಿ ಟರ್ನ್ ಆಗುತ್ತಂತೆ. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ಇವಾಗ ನಾನು ಅಂದ್ಕೊಂಡಂಗೆ ಟ್ವೆಲ್ ಓ ಕ್ಲಾಕ್ ಕರೆಕ್ಟಾಗಿ ಆಗಿದೆ. ಟ್ವೆಲ್ ಓ ಕ್ಲಾಕಿಗೆ ಕರೆಕ್ಟಾಗಿ ಎಲ್ಲ ಕೆಲಸ ಮುಗಿದಿದೆ. ಸ್ಯಾರಿ ಡ್ರೇಪಿಂಗಿಂದ ಹಿಡಿದು ಡೆಕೋರೇಷನಿಂದ ಹಿಡಿದು ಫ್ಲವರ್ ಡೆಕೋರೇಷನ್ನು ಏನೇನಿತ್ತು ಎಲ್ಲದರಿಂದ ಎಲ್ಲನೂ ಮುಗಿದೋಗಿದೆ. ಫುಲ್ ಎಲ್ಲ ಕೆಲಸ ಮುಗಿಸಿದ್ದೀನಿ. ಹನ್ನೆರಡು ಗಂಟೆಗೆ ಕರೆಕ್ಟಾಗಿ ಮಡ್ಲಕ್ಕಿ ತುಂಬಿ ಎಲ್ಲ ಇಟ್ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನಮ್ಮನೆ ಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಇನ್ನು ಮುಖವಾಡ ಎಲ್ಲ ಬೆಳಗ್ಗೆ ಇಟ್ಟು ಪೂಜೆ ಮಾಡೋದಿರೋದ್ರಲ್ವ, ಸೊ ಅದಕ್ಕೆ ಇವಾಗ ಇಷ್ಟು ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೆ, ಬಟ್ ಈ ಸತಿ ಸ್ವಲ್ಪ ಸಿಂಪಲ್ಲಾಗಿ ಥೀಮ್ ಇಟ್ಕೊಂಡಿದ್ದೆ, ಬನಾನಾ ಲೀಫ್ದು ಅಷ್ಟೇ. ಬಟ್ ಚೆನ್ನಾಗಿದೆ ಅಂತ ಅಂದ್ಕೊತೀನಿ.
ಇದಾಗಿತ್ತು ಇವತ್ತಿನ ನಮ್ಮನೆ ವರಮಹಾಲಕ್ಷ್ಮಿ Decoration ವ್ಲಾಗು. ಎಲ್ರಿಗೂ I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಕಂಟೆಂಟ್ ಮಾಡೋದಕ್ಕೆ ಹೆಲ್ಪ್ ಮಾಡಿ. Thank you everyone, see you in the next vlog.